ಗುರಿ ಮತ್ತು ಸಾಧನೆ ನಡುವೆ ಸೇತುವೆಯಾಗಿ ಕೆಲಸ ಮಾಡುವ ಅಂಶವೆಂದರೆ ದೈನಂದಿನ ಶಿಸ್ತು. Rashtrotthana ಪರಿಷತ್ನ ತಪಸ್ ಮತ್ತು ಸಾಧನಾದಲ್ಲಿ ವಿದ್ಯಾರ್ಥಿಗಳಿಗೆ ಬೆಳಗ್ಗೆ ಐದರಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ ಅತ್ಯಂತ ಶಿಸ್ತುಬದ್ಧ ದಿನಚರಿಯನ್ನು ರೂಪಿಸಲಾಗಿದೆ. ಎಲ್ಲ ದೈನಂದಿನ ಕೆಲಸಗಳನ್ನು ಸಮಯದ ಚೌಕಟ್ಟಿನೊಳಗೆ ಅಳವಡಿಸಲಾಗಿದೆ. ಇಲ್ಲಿ ಅಳವಡಿಸಿಕೊಂಡ ಶಿಸ್ತು ವಿದ್ಯಾರ್ಥಿಗಳಿಗೆ ಮುಂದೆ ಯಾವ ರೀತಿ ಸಹಾಯ ಮಾಡಿತು ಎನ್ನುವುದನ್ನು ಅವರ ಮಾತುಗಳಲ್ಲೇ ಕೇಳೋಣ.
ಇಲ್ಲಿ ಎರಡು ವರ್ಷ ನಾವು ಕಂಪ್ಲೀಟಾಗಿ ಒಂದೇ ಸ್ಟ್ರಕ್ಚರ್ ಫಾಲೋ ಮಾಡ್ಕೊಂಡು ಹೋದ್ವಿ, ಒಂದೇ ಸ್ಕೆಡ್ಯೂಲ್ ಫಾಲೋ ಮಾಡ್ಕೊಂಡು ಹೋದ್ವಿ. ನಾನು ಅದನ್ನು ಆದಷ್ಟು ಎಷ್ಟಾಗುತ್ತೋ ಅಷ್ಟು ನನ್ನ ಕಾಲೇಜ್ ಲೈಫಲ್ಲೂ ಸ್ಟ್ರಕ್ಚರ್ಡ್ ಸ್ಕೆಡ್ಯೂಲ್ ಮೇಂಟೈನ್ ಮಾಡಿಕೊಂಡು, ನನಗೆ ಅದು ಕಾಲೇಜ್ ಲೈಫಲ್ಲೂ ತುಂಬ ಹೆಲ್ಪ್ ಆಗಿದೆ, ಪ್ರೊಫೆಷ್ನಲ್ ಲೈಫಲ್ಲೂ ತುಂಬ ಹೆಲ್ಪ್ ಆಗಿದೆ. ಪ್ರೊಫೆಷ್ನಲ್ ಲೈಫಲ್ಲಿ ಲೈಕ್ ಇದು ಏನು ಟೀಚ್ ಮಾಡತ್ತಂದರೆ ಮೇಯ್ನ್ಲಿ ಡೇ ಟು ಡೇ ನಾವು ಟಾಸ್ಕ್ನ ಹೇಗೆ ಸ್ಟ್ರಕ್ಚರ್ ಆಗಿಟ್ಕೊಂಡು ನಾವು ಅದನ್ನು ಹ್ಯಾಂಡಲ್ ಮಾಡ್ಬೋದು ಅಂತ. ಈವನ್ ಪ್ರಾಜೆಕ್ಟ್ಸ್ ಇರ್ಬೋದು ಅಥವಾ ಆಫೀಸಲ್ಲಿ ಬೇರೆ ಕೆಲಸಗಳಿರ್ಬೋದು, ಎಲ್ಲದಕ್ಕೂ ನಾವು ಟೈಮ್ ಹೇಗೆ ಅದನ್ನು ಸ್ಕೆಡ್ಯೂಲ್ ಮಾಡ್ಕೊತೀವಿ ಅದು ಕಲಿಸ್ಕೊಟ್ಟಿದೆ ನನಗೆ, ಅದು ಹೆಲ್ಪ್ ಆಗಿದೆ.
ತ ತಪಸ್ಸಲ್ಲಿ ಎರಡು ವರ್ಷ ಒಂದು ಫುಲ್ ಸ್ಟ್ರಿಕ್ಟಾಗಿ ಟೈಮ್ ಲೈನ್ ಬೇಸ್ಡ್ ರೋಟೀನ್ ಇತ್ತು. ಅಂದರೆ ಬೆಳಗ್ಗೆ ಇಷ್ಟು ಗಂಟೆಗೆ ಏಳಬೇಕು, ಇಷ್ಟು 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 ತಾಸು ಡೈಲಿ ಓದಬೇಕು, ಆಮೇಲೆ ಒಂದು ಶಿಸ್ತು ಪಾಲನೆ ಅಂತ ಅಂದರೆ ಒಂದು ಪಂಕ್ಚುಯಾಲಿಟಿ ಎಲ್ಲದರಲ್ಲೂ ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ವಿ. ಸೊ ಅದೇ ಈಗ ನಾನು ವರ್ಕಲ್ಲಿ ಅದು ನನಗೆ ಕ್ಲಿಯರ್ ಡಿಫ್ರೆನ್ಸ್ ಕಾಣಿಸುತ್ತೆ, ಲೈಕ್ ನನ್ನ ಟೀಮೇಟ್ಸ್ ಮತ್ತು ನನ್ನ ಇದರಲ್ಲಿ. ಸೊ ಅದೆಲ್ಲ ಕ್ಲಿಯರ್ ಡಿಫ್ರೆನ್ಸ್ ಕಾಣಿಸುತ್ತೆ. ಸೊ ಈಗ ಎಲ್ಲ ಕಂಪ್ನಿಯಲ್ಲೂ ಪರ್ಫಾರ್ಮೆನ್ಸ್ ಬೇಸ್ಡು ಇದು ಇರುತ್ತೆ. ಸೊ ಅಲ್ಲಿ ನಮ್ಮ ಪರ್ಫಾರ್ಮೆನ್ಸು ಲೈಕ್ ಹೈಯರ್ ಮ್ಯಾನೇಜ್ಮೆಂಟ್ ಲೆವೆಲಿಗೆ ವಿಸಿಬಲ್ ಆಗುತ್ತೆ. ಸೊ ಅಂದರೆ ನಾವು ಒಂದು ಕಾಲ್ ಕಾಲು ಜಾಯ್ನ್ ಆಗೋದಿರ್ಬೋದು ಪಂಕ್ಚುಯಾಲಿಟಿ ಅಲ್ಲಿ, ಅಂದರೆ ಕರೆಕ್ಟ್ ಟೈಮಿಗೆ ಜಾಯ್ನ್ ಆಗೋದು, ಅಥವಾ ಸ್ಟ್ರಕ್ಚರ್ಡ್ ವೇಯಲ್ಲಿ ನಾವು ವರ್ಕ್ನ ಅಂದರೆ ಲಿಸ್ಟ್ ಮಾಡ್ಕೊಳ್ಳೋದು, ಓಕೆ ಇವತ್ತು ಈ ಟಾಸ್ಕ್ ಮಾಡಬೇಕು ಅನ್ನೋದು. ಸೊ ಅದೆಲ್ಲ ಲೈಕ್ ತಪಸ್ಸಲ್ಲಿ ನಾವು ಕಲ್ತಿರೋದು ಅಲ್ಲಿ ಭಾಳ ಹೆಲ್ಪ್ಫುಲ್ ಆಗುತ್ತೆ. ಅಂದರೆ ಆಮೇಲೆ ಈಗ ನಾವು ತಪಸ್ಸಲ್ಲಿ ಅಷ್ಟು ಹಾರ್ಡ್ ವರ್ಕ್ ಮಾಡಿರ್ತೀವಿ. ಸೊ ಈ ಕಂಪ್ನಿಯಲ್ಲಿ ಕೂಡ ಅದು ನಾವು ಅದು ಕಂಟಿನ್ಯೂ ಮಾಡ್ಕೊತ ಹೋಗ್ತೀವಿ. ಸೊ ಕಂಪ್ನಿಯಲ್ಲಿ ಕೂಡ ಲೈಕ್ ಬರೀ ನಮ್ಮದಷ್ಟೇ ಅಲ್ಲ, ನಮ್ಮ ಕೊಲೀಗ್ಸ್ದು ವರ್ಕು, ಸೊ ಅವ್ರದ್ದೆಲ್ಲ ಎಕ್ಸ್ಪ್ಲೋರ್ ಮಾಡಿ ನಾವು ಅಂದರೆ ಪೊಸಿಷನ್ನು ನಮ್ಮ ಟೀಮೇಟ್ಸ್ಗಿಂತ ನಾವು ಜಲ್ದಿನೇ ರೀಚ್ ಆಗ್ಬೋದು ಈ ಸ್ಟ್ರಕ್ಚರ್ಡ್ ವೇ ಕಲ್ತಿರೋದ್ರಿಂದ.
ಜನರು ನನ್ನ ನೋಡಿದಾಗ, ನನ್ನ ನಡತೆಗಳನ್ನು ನೋಡಿದಾಗ ಆ ಡಿಸಿಪ್ಲಿನ್ ಅನ್ನೋದು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕಾಣುತ್ತೆ. ಲೈಕ್ ಪ್ರತಿದಿನ ನಾ ಡೇನ ತುಂಬಾ ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡೋಕ್ಕೆ ತುಂಬಾ ಟ್ರೈ ಮಾಡ್ತೀನಿ. ಬೆಳಗ್ಗೆ ಎದ್ದು ಎಕ್ಸಸೈಸ್ ಮಾಡೋದಾಯಿತು, ಧ್ಯಾನ ಮಾಡೋದಾಯಿತು, ಓದೋದಿರೋದಾಯಿತು, ಟೈಮ್ಗೆ ಲೈಕ್ ಬಿಫೋರ್ ಟ್ವೆಲ್ ಲೆವೆನ್ ಮಲ್ಗೋದಾಯಿತು. ಈ ಕಾಲದಲ್ಲಿ ತುಂಬಾ ಕಷ್ಟ ಅದು, ಅಂದ್ರೂ ಅದನ್ನು ತುಂಬಾ ಟ್ರೈ ಮಾಡ್ತೀನಿ. ಅದನ್ನು ನೋಡಿದಾಗ ಕೆಲವೊಬ್ರು ಗೆ ನಾರ್ಮಲಿ ಇದು ಮಾಡ್ತಾರೆ, ಲೈಕ್ ನಿಮ್ಮ ಕಡೆಯಿಂದ ಇದು ಹೇಗೆ ಪಾಸಿಬಲ್ ಇದೆ, ಲೈಕ್ ನಾರ್ಮಲಿ ಯಾರೂ ಇದನ್ನು ಮಾಡಲ್ಲ, ಬೆಳಗ್ಗೆ ಎದ್ದು ಎಲ್ಲ ಮಾಡೋದು ಆ್ಯಂಡ್ ಇಷ್ಟು ಕನ್ಸಿಸ್ಟೆನ್ಸಿ ಅಂತ ಮಾಡಲ್ಲ. ಸೊ ಅಂಥದ್ದು ಬಂದಾಗ ಲೈಕ್ ನಾವು ಅವ್ರಿಗೆ ಅಷ್ಟೊಂದು ಹೇಳಕ್ಕೆ ಹೋಗಲ್ಲ ತಪಸ್ ಬಗ್ಗೆ, ಯಾಕಂದರೆ ಅವ್ರಿಗೆ ಅಷ್ಟೊಂದು ಅರ್ಥನೂ ಆಗಲ್ಲ. ಎಲ್ಲರೂ ನಾರ್ತ್ ಇಂಡಿಯನ್ಸ್ ಅಥವಾ ಹೊರಗಡೆ ಫ್ರೆಂಡ್ಸೇ ಇದ್ದಾರೆ. ಸೊ ಅವ್ರಿಗೆ ಅಷ್ಟೇ ಹೇಳ್ತೀನಿ, ನಾ ಲೆವೆನ್ ಟ್ವೆಲ್ತಲ್ಲಿ ಒಂದು ಪ್ರೋಗ್ರಾಮಲ್ಲಿದ್ದೆ, ಅಲ್ಲೆಲ್ಲ ಕಲ್ತಿರೋದತ್ತ.